ವಾವ್ ಗೈಸ್, ಅದ ನಿಧಾನವಾಗಿ ಆದರೂ ಪರವಾಗಿಲ್ಲ ಬಿಡಿಸ್ಕೊಂಡ್ಬಿಡ್ತೀನಿ. ಪ್ರೆಸ್ ಮಾಡತ್ತೀನಿ ನಾನು. ಭಾಳ ಚಂದ ಅಂದ್ರೆ ಭಾಳ ಚಂದ ಕುದ್ದಾವ. ಸುಡಾಕತ್ತದಂದ್ರೆ ಸುಡಾಕತ್ತದ್ರಿ. ಗೈಸ್, ಇವಾಗ ಈ ಥರ ಉಂಡಿ ಉಂಡಿ ಮಾಡಿಟ್ಕೊಂಡ್ರೆ ನಮ್ಗೆ ತುಂಬ್ಕೊಳ.
ನಮಸ್ಕಾರಿ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಎಸ್ ಗೈಸ್, ಇನ್ನೇನು ಸಂಕ್ರಾಂತಿ ಹಬ್ಬ ಸನೆ ಬಂದ ಬಿಟ್ಟದ್ರಿ. ಇನ್ನ ಗೆಣಸಿನ ಸೀಸನ್ ಅದ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತ್ರೂ ಸಂಕ್ರಾಂತಿ ಹಬ್ಬಕ್ಕ ಏನ್ ತಪ್ಸಿದ್ರು ಗೆಣಸಿನ ಹೋಳ್ಗಿ ಮಾಡೋದಂತ್ರೂ ಯಾವತ್ತೂ ತಪ್ಸಂಗಿಲ್ಲ ನೋಡ್ರಿ. ಸೊ ನಿಮ್ ಕಡೆ ಗೆಣಸ್ ಅಂತೀರೋ ಮತ್ತೆ ಬೇರೆ ಏನಾದ್ರೂ ಕರಿತೀರೋ ಅದನ್ನ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಮೊದಲಿಗೆ ಗೆಣಸನ್ನ ಕುದ್ಸಕ್ ಇಟ್ಕೋಬೇಕಲ್ರಿ. ಸೊ ಹಂಗಾಗಿ ನಾನು ಹಬೆಲೆ ಕುದ್ಸಿದ್ರಾಯ್ತು ಅಂತ ಹೇಳಿ ಸ್ವಲ್ಪ ನೀರ್ನ ಬಿಸಿ ಮಾಡಕ್ ಇಟ್ಟಿನಿ ನೋಡ್ರಿ. ಇನ್ನು ಮಾರ್ಕೆಟ್ ಇಂದ ತಂದಿರ್ತೀವಿ, ಸ್ವಲ್ಪ ವಾಶ್ ಮಾಡ್ಕೊಂಡು ಕುದ್ಸಕ್ ಇಟ್ಕೊಂಡ್ರೆ ಇನ್ನು ಮನ್ಸಿಗ್ನು ಹಗುರ ನೋಡ್ರಿ. ತಿನ್ಬೇಕಾದ್ರ ಏನು ಅನ್ಸಂಗಿಲ್ಲ. ತೊಳಿಲಿಕ್ಕಂತಂದ್ರ ತಿನ್ಬೇಕಾದ್ರ ಅಯ್ಯೋ ಸ್ವಚ್ಛಿತ್ತೋ ಇಲ್ಲೋ 108 ಕ್ವಶನ್ಸ್ ಅರೈಸ್ ಆಗ್ತವ. ಸೊ ಹಂಗಾಗಿ ಒಂದ್ಸತಿ ತೊಳ್ಕೊಂಡ ಬಿಟ್ರಾಯ್ತು. ಅದ್ರಾಗೂ ಭೂಮಿ ಒಳಗ್ ಬೆಳಿತಾವಲ್ರಿ. ಸೊ ಹಂಗಾಗಿ ತೊಳ್ಕೊಂಡು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈ ತರ ಹಬೆಲಿ ಬೇಯಿಸ್ಕೊಳಕತ್ತೀನಿ ನೋಡ್ರಿ.
ಗಾಯ್ಸ್, ಇವಾಗ ಈ ಥರ ಇಟ್ಬಿಟ್ಟು ಮೇಲ್ಗಡೆ ಒಂದಿಷ್ಟು ಈ ಥರ ಕವರ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಇನ್ನೊಂದು ಗ್ಯಾಸ್ ಮೇಲೆ ಕುದಿಸ್ಕೋಬಹುದಾಗಿತ್ತು, ಪೂರ್ತಿ ಮೆತ್ತಗೆ ಕುದ್ದುಬಿಟ್ಟು ಟೇಸ್ಟ್ ಅನ್ನೋದೇ ಹೋಗ್ಬಿಡುತ್ತೆ. ಸೊ ಬೆಟರ್ ಈ ಥರ ಆದರೆ ಹಬೆಲೆನೇ ಈ ಥರ ಕುದ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊತಿದ್ದೀನಿ. ನೀವು ಕೂಡ ಹಿಂಗೆ ಮಾಡಿರಿ, ಟೇಸ್ಟು ಸಖತ್ತಾಗಿ ಬರ್ತದೆ. ಗಾಯ್ಸ್, ಇವಾಗ ಇದು ಈ ಕಡೆ ಬೇಯ್ತಾ ಇರಲಿ. ನಾನಿವಾಗ ಹಿಟ್ಟು ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಅಂದರೆ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ನಾನು ಈ ಬೌಲಿಂದ 2ರಷ್ಟು ಗೋಧಿ ಹಿಟ್ಟು ತಗೊತಾ ಇದ್ದೀನಿ. ಆಲ್ರೆಡಿ ಸೋಸಿ ಅಂದರೆ ಸಾಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ 2ರಷ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟನ್ನ ಕೂಡ ಮಿಕ್ಸ್ ಮಾಡ್ಕೊತೀನಿ, ಯಾಕಂದರೆ ಗೋಧಿ ಹಿಟ್ಟು ಒಂದೊಂದು ಸತಿ ಜಿಗಿ ಇರುತ್ತಾ ಇರಂಗಿಲ್ಲ. ಸೊ that ಒಂದು ಮಿಕ್ಸ್ ಮಾಡ್ಕೊತೀನಿ ಸಾಕು. ಅಂದರೆ ತುಂಬ ದಿನನೂ ಆಗಿಲ್ಲ ಗೋಧಿ ಹಿಟ್ಟೇನು ಸಾಣಿಸ್ಕೊಂಡು. ಸೊ ಹಾಗಾಗಿ ಒಂದಂದರೆ ಒಂದು ಪೂರ್ತಿನೂ ಇಲ್ಲ, ಹಾಫು ನೋಡ್ರಿ. 2 ಇದರಿಂದ ಗೋಧಿ ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಚೆಂದಾಗ ಕಲಸ್ಕೊಂಡ್ಬಿಡ್ತೀನಿ. ಗಾಯ್ಸ್, ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಗೋಧಿ ಹಿಟ್ಟು ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕೊಳ್ಳೋಣ. ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾವುದೇ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿಂದ ರುಚಿ ಜಾಸ್ತಿ ಮಾಡ್ತೈತೆ. ಇನ್ನು ಅರಿಶಿನ ಪುಡಿ ಕಲರ್ಫುಲ್ ಆಗಿದ್ರೆ ತಿನ್ನೋಕ್ಕೂ ಮನ್ಸು ಬರುತ್ತಲ್ಲ. ಸೊ ಹಾಗಾಗಿ ಇವೆರಡನ್ನೂ ಹಾಕ್ಕೊಂಡು ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಅರಿಶಿನ ಪುಡಿ ಒಂದೇ ಕಡೆ ಕುತ್ಕೊಂಡು ಕಲರ್ ಒಂದೇ ಕಡೆ ಬರದೇ ಇರೋ ಥರ.
ಸೊ ಹಿಟ್ಟನ್ನ ನಾದ್ಕೊಳ್ಳೋಣ. ಹಿಟ್ಟನ್ನ ನಾದ್ಕೊಂಡು ನೆಕ್ಸ್ಟು ಬೆಲ್ಲ ತುರ್ಕೋಬೇಕು. ಸ್ವೀಟಿಗೆ ಬೆಲ್ಲ ಬೇಕಲ್ಲ, ಸೊ ಹಾಗಾಗಿ ಫಸ್ಟು ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳೋದು ಬೆಸ್ಟು. ಒಂದೇ ಸತಿ ನೀರು ಹಾಕ್ಕೊಂಡ್ಬಿಟ್ರೆ ಏನಾಗುತ್ತಂದರೆ ಜಿಗಿ ಅನ್ನೋದು ಹೋಗಿಬಿಡ್ತದ. ಸೊ ಹಿಟ್ಟು ಚೆಂದಾಗೂ ಬರೋದಿಲ್ಲ. ಸೊ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ನಾದ್ಕೊಳ್ಳೋದ್ರಿಂದ ಹಿಟ್ಟು ಭಾಳ ಚಂದ ನಿಮಗೆ ಯಾವ ಹದಕ್ಕೆ ಬೇಕು ನೋಡ್ರಿ, ಆ ಹದಕ್ಕೆ ಬರ್ತದೆ. ಗೈಸ್ ನೋಡ್ರಿ, ಒಂದು ಮಟ್ಟಿಗೆ ರೆಡಿ ಆಗ್ಯದ. ಸೊ ಮತ್ತೆ ನೀರು ಹಾಕಿ, ಭಾಳ ನೀರು ಹಾಕೊಳ್ಳೋದು ಬ್ಯಾಡ್ರಿ. ಹಿಂಗೆ ನೀರು ಹಾಕಿ ನೀರು ಹಾಕಿ ನಾದ್ಬೇಕು ನೋಡ್ರಿ. ಹಿಟ್ಟು ಹಿಂಗೆ ಆಗ್ಯದ. ಸೊ ಲಾಸ್ಟಿಗೆ ಸ್ವಲ್ಪ ಒಳ್ಳೆಣ್ಣೆ ಹಾಕಿ ಹಿಂಗೆ ಮಿದ್ಕೊಂಬಿಟ್ರೆ ಹಿಟ್ಟಿನ ಕೆಲಸ ಮುಗೀತು ನೋಡ್ರಿ. ಹಿಟ್ಟು ನಾದ್ದು ಮುಗೀತು ನೋಡ್ರಿ. ಹೆಂಗೆ ರೆಡಿ ಮಾಡ್ಕೊಂಡೆ ಹಿಟ್ಟು. ಇದನ್ನು ಒಂದು ಬೌಲಿಗೆ ಹಾಕಿ ಮುಚ್ಚಿಟ್ಬಿಡೋಣ್ರಿ. ಇದ್ರ ಕೆಲಸ ಮುಗೀತು ನೋಡ್ರಿ. ಇದು ಆರಾಮ್ಸೆ ಒಂದು 20-30 ಮಿನಿಟ್ಸ್ ರೆಸ್ಟ್ ಮಾಡಿರಿ. ಯಾಕಂದ್ರೆ ಅದೆಲ್ಲ ಸಿಪ್ಪಿ ಬಿಡಿಸ್ಕೊಂಡು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ತನಕ ರೆಸ್ಟ್ ಮಾಡಿರಿ. ಅಂತೂ ನಾದಿಟ್ವಿ. ಈಗ ಈ ಗೆಣಸಿನ ಕತಿ ಏನಾಗ್ಯದ ನೋಡೋಣ ಬರ್ರಿ. ವಾವ್ ಗೈಸ್, ಇನ್ನು ಕುದಿಬೇಕ್ರಿ ಇವು. ಅಂಥ ಪರಿ ಏನಾಗಿಲ್ಲ ನೋಡ್ರಿ. ಇನ್ನೊಂದು ಜರ, ಇನ್ನೊಂದು 5-10 ನಿಮಿಷ ಅಷ್ಟೊತ್ತಿಗೆ ಬೆಲ್ಲ ತುರ್ಕೊಂಬಿಡೋಣ್ರಿ ನಾವು. ಬರ್ರಿ, ಈಗ ಈ ಕೊಬ್ಬರಿ ತುರಿಯೋ ಮನೆ ಏನದಲ್ರಿ, ಇದರಿಂದ ಬೆಲ್ಲ ತುರ್ಕೊಂಬಿಡೋಣಂತ. ನೋಡ್ರಿ, ಹಿಂಗೆ ಸ್ಮೂತಾಗಿ ಬಂತಂದ್ರೆ ಹೋಳಿಗೆ ಹರಿಯಂಗಿಲ್ರಿ. ಎಸ್ ಗೈಸ್, ಬೆಲ್ಲ ತುರ್ಕೊಂಡೆ. ಮಿನಿಮಮ್ ಒಂದು ಅರ್ಧ ಕೆಜಿ ಆಗಷ್ಟು ಬೆಲ್ಲ ತುರ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಒಡ್ಕೊಂಡ್ರೆ ಇಂಥ ಪರಿ ಬರಲ್ಲ, ಎಲ್ಲರ ಒಂದು ಕಲ್ಲು ಕಲ್ಲು ಉಳ್ಕೊಂಡೇ ಬಿಡ್ತಾವ. ಬೆಸ್ಟ್ ತುರ್ಕೊಳ್ಳೋದು ನೋಡ್ರಿ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಕುದ್ದಾವ, ಮ್ಯಾಗಿನ ಸಿಪ್ಪಿ ಬಿಚ್ಕೊಳ್ಳೋಣಂತ. ಗೈಸ್, ಅವಾಗಲೇ ಬೆಲ್ಲ ತುರ್ಕೊಳಕತ್ತಿದ್ನಲ್ಲ, ಅವಾಗೇ ಆಫ್ ಮಾಡೀನಿ. ಭಾಳ ಮತ್ತು ಬೆಂದು ಬಿಡ್ತಾವಂತ. ನೋಡ್ರಿ, ಬೆಂದಾವ, ಎಷ್ಟು ಚೆನ್ನಾಗ ನೋಡ್ರಿ. ಕಲರ್ ನೋಡ್ರಿ, ಬೆಂದ ಮೇಲೆ ಎಷ್ಟು ಚಂದ ಬಂದದ. ಭಾಳ ಸುಡ್ತಾವ ನೋಡ್ರಿ. ಇದು ಸ್ವಲ್ಪ ಆರ್ಲಿ ಗೈಸ್, ಇಲ್ಲಾಂದ್ರೆ ಕೈ ಸುಟ್ಕೋಬೇಕಾಗ್ತದ. ಗೈಸ್ ಬರ್ರಿ, ಇನ್ನು ಬಿಟ್ಟರೆ ಟೈಮ್ ಭಾಳ ಹಿಡಿತದ. ಹಿಟ್ಟು ನಾದಿಟ್ಟಿನಿ, ಹಿಟ್ಟು ಭಾಳ ಮತ್ತೆ ಇದಾಗ್ಬಿಡ್ತದ. ನಿಧಾನವಾಗಿ ಆದರೂ ಪರವಾಗಿಲ್ಲ, ಬಿಡಿಸ್ಕೊಂಡ್ಬಿಡ್ತೀನಿ. ಎಸ್ ಗೈಸ್, ಫೈನಲಿ ಇಷ್ಟಂದ್ರೆ ಸುಲ್ಕೊಂಡಿನಿ ನೋಡ್ರಿ.
ನಾನು ಹಿಂಗೆ ಸುಲಿತಾ ಸುಲಿತಾ ಒಂದು ಟೇಸ್ಟ್ ಮಾಡಿ ನೋಡಿದೆ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗದ ರೀ. ಒಂದು ವೇಳೆ ನೀವೇನಾದರೂ ಪಾತ್ರೆ ಜಾಸ್ತಿ ಆಗ್ತಾವ, ಟೈಮ್ ತಗೋತದ ಅಂತ ಹೇಳಿ ಕುಕ್ಕರ್ನ್ಯಾಗ ಇಲ್ಲ ಗಡಿಗೆಗೆ ಹಾಕಿ ಕುದಿಸ್ಬಿಟ್ರಂದ್ರೆ ಟೇಸ್ಟ್ ಅನ್ನೋದೇ ಇರಂಗಿಲ್ಲ ನೋಡ್ರಿ. ಸೊ ನೀವು ಕೂಡ ಈ ಥರ ಹಬೆಲ್ ಬೇಯಿಸ್ಕೋರಿ, ಟೇಸ್ಟ್ ಬಹಳ ಚಂದ ಬರ್ತದೆ, ಹೆಲ್ದಿಯಾಗಿರ್ತದೆ. ಇದ್ರೊಳಗೆ ರುಚಿ ಯಾವುದೂ ಹೊರಗೆ ಹೋಗಲ್ಲ. ಕುದಿಸಿದ್ರಂದ್ರೆ ನೀರಾಗ ಹೋಗ್ಬಿಡ್ತದೆ, ಚೆಲ್ಲಿ ಬಿಡ್ತೀವಿ. ಬಟ್ ಬೇಯಿಸ್ಕೊಳ್ಳೋದ್ರಿಂದ ಅದ್ರ ರುಚಿನೇ ಬೇರೆ. ಸೊ ಒಂದ್ಸತಿ ಹಿಂಗೆ ನೀವು ಟ್ರೈ ಮಾಡಿರಿ, ಈ ಟಿಪ್ನ ಫಸ್ಟ್ ಫಾಲೋ ಮಾಡಿರಿ. ಹೋಳ್ಗೆ ಎಲ್ಲರೂ ಮಾಡ್ತಾರೆ, ಹೋಳ್ಗೆ ಎಲ್ಲರೂ ತಿಂತಾರೆ, ಆದ್ರೆ ಕರೆಕ್ಟ್ ರುಚಿ ಬೇಕು, ಪ್ರಾಪರ್ ರುಚಿ ಬೇಕು ಅಂತ ಅಂದ್ರೆ ಈ ಥರ ಬೇಯಿಸ್ಕೊಂಬಿಡ್ರಿ. ನೋಡಿರಿ ಎಷ್ಟು ಚಂದ ಬೆಂದವ. ಅದಕ್ಕೆ ಹಿಂಗೆ ಜಗ್ಗಿದ್ರೆ ಸಾಕು ಬರಾಕತ್ತಾವ. ಖರೆ ಹೇಳ್ಬೇಕಂದ್ರೆ ಸುಡಾಕತ್ತವ, ಆದರೂ ಇಷ್ಟು ಚಂದ ಬರಾಕತ್ತಾವ ಅಂದ್ರೆ ಬೆಂದವ ಚಂದಾಗ. ಗೈಸ್, ಮುಗೀತು ನೋಡ್ರಿ ಕೆಲಸ. ಈಗ ಇದನ್ನು ನೋಡ್ರಿ, ಅಯ್ಯವ್ವ ಕೆಲಸ ಮುಗೀತ್ರಿ. ಈಗ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ ಗಾಯ್ಸ್. ಇವಾಗ ಹಿಂಗೆ ಮಾಡ್ಕೊಂಬಿಡ್ತೀನಿ ನೋಡ್ರಿ. ನೀವೇ ನೋಡ್ರಿ ಎಷ್ಟು ಚಂದರ ಕುದ್ದಾವ ನೋಡ್ರಿ. ಈಗ ಸುಮ್ ಸ್ವಲ್ಪ ಪ್ರೆಸ್ ಮಾಡತ್ತೀನಿ ನಾನು. ಭಾಳ ಚಂದ ಅಂದ್ರೆ ಭಾಳ ಚಂದ ಕುದ್ದಾವ. ತುರಿದಿಟ್ಕೊಂಡಿದ್ನಲ್ರಿ ಬೆಲ್ಲ, ಇಲ್ಲದ ನೋಡ್ರಿ. ಸೊ ಇದನ್ನು ನಾನು ಇದಕ್ಕೆ ಇಷ್ಟು ಮಿಕ್ಸ್ ಮಾಡಿ ಗಾಯ್ಸ್, ಎಲ್ಲ ಇದಕ್ಕೆ ಡಂಪ್ ಮಾಡ್ಕೊಂಡಿನಿ ರೀ. ಇವಾಗ ಬೆಲ್ಲದ ಜೊತೆ ಚಂದಾಗ ಮಿಕ್ಸ್ ಮಾಡೋದು ನೋಡ್ರಿ. ಇದನ್ನು ಸುಡಾಕತ್ತದಂದ್ರೆ ಸುಡಾಕತ್ತದ್ರಿ. ನೋಡ್ರಿ ಎಷ್ಟು ಚಂದಾಗ್ಯದ ಗಾಯ್ಸ್. ಇವಾಗ ಈ ಥರ ಉಂಡಿ ಉಂಡಿ ಮಾಡಿಟ್ಕೊಂಡ್ರೆ ನಮ್ಗೆ ತುಂಬ್ಕೊಳಕ್ಕೆ ಈಸಿ ಆಗ್ತದೆ ನೋಡ್ರಿ. ಈ ಸೈಜ್ ನಾನು ಉಂಡಿ ಮಾಡ್ಕೊಂಡೀನಿ.
ಬರ್ರಿ ಇವಾಗ ಹೋಳಿಗೆ ಮಾಡೋಣಂತ. ಎಸ್, ಗೋಧಿ ಹಿಟ್ಟನು ನೆಂದದ ಆಲ್ರೆಡಿ. ನಾನು ಆಲೂ ಅಂತೀನಿ ನೋಡ್ರಿ, ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು ಇದನ್ನ ಆಲ್ರೆಡಿ ಉಂಡಿ ಕಟ್ಕೊಂಡು ಇಟ್ಕೊಂಡಿದ್ದೆ. ಸೊ ಇವಾಗ ಈ ತರ ನಾನು ಗೋಧಿ ಹಿಟ್ಟನ್ನ ಸ್ವಲ್ಪ ಅಗಾಲ್ವಾಗಿ ಈ ತರ ಮಾಡ್ಕೊಂಡು ಅದ್ರೊಳಗೆ ಸ್ಟಫ್ ಮಾಡ್ತಾ ಇದ್ದೀನಿ. ಬರಲ್ಲ ಅಂತ ಅಂದವರು ಸ್ವಲ್ಪ ಇದು ಪುರಿ ಸೈಜ್ ಮಾಡ್ಕೊಂಡು ಅದರೊಳಗೆ ಉಂಡೆನ ಇಟ್ಕೊಂಡು ಈ ತರ ಅದನ್ನ ಮುಚ್ಕೋಬಹುದು, ಕವರ್ ಮಾಡ್ಕೋಬಹುದು. ಇವನ್ ನನಗೂ ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಸೊ ನಾನ್ ಕೂಡ ಅದೇ ತರ ಹೆಂಗೋ ಒಂದ್ ಮಾಡ್ಕೊಂಡು ಫುಲ್ ಸ್ಟಫ್ ಮಾಡ್ಕೊಂಡು ಕ್ಲೀನ್ ಆಗಿ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಇವಾಗ ಇದ್ರ ನೀವು ಚಂದಾಗ ಕ್ಲೋಸ್ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ಹೋಳಿಗೆ ಮಾಡ್ಬೇಕಾದ್ರೆ ಸ್ಟಫಿಂಗ್ ಎಲ್ಲ ಏನಾಗ್ಬಿಡ್ತದಂದ್ರಿ ಹೊರಗಡೆ ಬಂದ್ಬಿಡ್ತದೆ. ಸೊ ಈ ತರ ಇದನ್ನ ಮಾಡ್ಕೊಂಡು ಸೇಮ್ ಮೋದಕ ಫಿಲ್ ಮಾಡಕ್ ಬಂದ್ರೆ ನಿಮ್ಗೆ ಇದು ಕೂಡ ಫಿಲ್ ಮಾಡಕ್ ಬಂದಂಗ, ಏನು ಇದನ್ನ ಫಿಲ್ ಮಾಡಕ್ ಬಂದ್ರೆ ಮೋದಕ ಮಾಡಕ್ ಬಂದಂಗ ನೋಡ್ರಿ. ಸೊ ಈ ತರ ಮಾಡ್ಕೊಂಡು ಕೆಳಗಡೆ ಮತ್ತೆ ಮೇಲ್ಗಡೆ ಎಣ್ಣೆ ಹಾಕೊಂಡು, ಹೋಳಿಗೆ ಅಂದ್ರೇನೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕೋಬೇಕು, ಅಂದ್ರೆ ಜಾರಿ ಚಂದಾಗ ಬರ್ತಾವ, ಇಲ್ಲ ಅಂತಂದ್ರೆ ಹತ್ಕೊಂಡ್ ಬಿಡ್ತಾವ, ಹರ್ದ್ ಬಿಡ್ತಾವ. ಸೊ ಹಂಗಾಗಿ ಈ ತರ ಮಾಡ್ಕೊಂಡು ನಿಧಾನವಾಗಿ ನಾವು ಲಟ್ಟಿಸ್ಕೋಬೇಕು.
ಇನ್ನು ನನಗೂ ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ, ಬಟ್ ನೋಡಿ ಮಾಡಿದೆ, ಚೆನ್ನಾಗಂದ್ರೆ ಚೆನ್ನಾಗ್ ಬಂದಿತ್ತು. ಸೊ ಯಾವ್ದೂನು ಹೊಸ್ದು ಅಂತ ಅಲ್ಲ, ಹೊಸ್ದಿದ್ರೂನು ಕೂಡ ಯಾವ್ದೂನು ನಮಗ್ ಬರಂಗಿಲ್ಲ ಅಂತ ಅಲ್ಲ, ಮನ್ಸ್ ಕೊಟ್ಟು ಮಾಡಿದ್ರೆ ಎಲ್ಲಾ ಬರ್ತಾವ ನೋಡ್ರಿ. ಇನ್ನು ನಾವು ರೊಟ್ಟಿ ಚಪಾತಿ ಹೆಂಗ್ ಬೇಕ್ ಹಂಗ್ ಬಡ್ದ್ ಹಂಚಿಗೆ ಹಾಕ್ಬಿಡ್ತೀವಿ. ಹೋಳ್ಗಿ ಮಾತ್ರ ಹಂಗಲ್ಲ, ಈ ತರ ನಿಧಾನವಾಗಿ ಲಕ್ಷ ಕೊಟ್ಟು, ಅಂದ್ರೆ ಲಕ್ಷ ಅಂದ್ರೆ ಲಕ್ಷ ಕೋಟಿ ಅಲ್ಲ, ನಮ್ ಮನ್ಸ್ನ ಒಂದೇ ಕಡೆ ಕಾನ್ಸ್ಟೆಂಟ್ ಆಗಿ ಇಟ್ಕೊಂಡು ಚಂದಗ ಹಿಂಗ್ ಲಟ್ಟಿಸ್ಕೊಂಡ್ಬಿಟ್ರೆ ಹೋಳ್ಗಿ ಬರ್ತಾವ ನೋಡ್ರಿ. ಎಸ್ ನೋಡ್ತಾನೆ ಇಷ್ಟ್ ಚಂದ ದೊಡ್ಡದಾಗಿ ಮಾಡಿದ್ದೆ ನೋಡ್ರಿ. ದಂಡಿ ಸ್ವಲ್ಪ ದಪ್ಪ ಏನಾರ ಆಗಿತ್ತಂತ ಹೇಳ್ಬಿಟ್ಟು ಕೈಯಿಂದ ಹಿಂಗ ಒತ್ತಾಕತ್ತೀನಿ ನೋಡ್ರಿ. ಬರೀ ಇವಾಗ ಹಂಚ್ ಕಾದದ ಸ್ವಲ್ಪ ಎಣ್ಣೆ ಹೊಡೆದು ಹಂಚಿಗೆ ಹಾಕೋನಂತ್ರಿ. ಇನ್ನು ನಮ್ಮ ಹಳ್ಳಿ ಕಡೆ ತಗಡು ಸಿಗತ್ರಿ, ಅದ್ರ ಮೇಲೆ ಮಾಡಿ ಹಾಕ್ತಾರ. ಈ ತರ ಪೇಪರ್ ಎಲ್ಲ ನೀಡಿರಂಗಿಲ್ಲ, ಬಟ್ ನನ್ಗ್ ಮಾಡಕ್ ಬರಲ್ಲ, ತಗಡು ಕೂಡ ಇಲ್ಲ ಅನ್ನೋಗೋಸ್ಕರ ನಾನು ಈ ತರ ಪೇಪರ್ನೇ ಯೂಸ್ ಮಾಡ್ಕೊಂಡು ಆರಾಮ್ಸೆ ನಿಮ್ಗೆ ಆನ್ಲೈನ್ ಅಲ್ಲಿ ಇಲ್ಲ ಹೊರಗಡೆ ಶಾಪಲ್ಲಿ ಕೂಡ ಸಿಗ್ತಾವ, ತರಿಸ್ಕೊಂಡು ಈ ತರ ಮಾಡ್ರಿ. ಇದೇನು ಹೋಳಿಗೆಗಂತೆ ಅಷ್ಟೇ ಅಲ್ಲ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಇದಕ್ಕೆಲ್ಲಾನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಸೊ ಎರಡು ಕಡೆ ಚಂದಾಗ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಬೇಯಿಸ್ಕೊಂಡೆ ನೋಡ್ರಿ. ಹೋಳ್ಗೆ ಮಾತ್ರ ಬಹಳ ಮಸ್ತ್ ಬಂದಿತ್ತು. ಫಸ್ಟ್ ಒನ್ ಆಲ್ರೆಡಿ ಮಾಡಿದ್ದೆ, ಬಟ್ ನಾನು ಶೂಟ್ ಮಾಡ್ಕೊಳ್ಳೋದು ಮರ್ತಿದ್ದೆ. ಸೊ ಹಂಗಾಗಿ ಸೆಕೆಂಡ್ ಒನ್ ಪ್ಲೇಟಿಗೆ ಹಾಕೋದನ್ನ ನಿಮ್ಗೆ ತೋರ್ಸಿದೀನಿ ನೋಡ್ರಿ. ಇನ್ನು ಹಂಗೆ ನೆಕ್ಸ್ಟ್ ಎಷ್ಟೊಂದು ಮಾಡಿದ್ದೀನಿ ಹೋಳ್ಗಿ, ಹಂಗಾಗಿ ಒಂದೊಂದೇ ಬೇಯಿಸ್ತಾ ಇದ್ದೀನಿ ನೋಡ್ರಿ. ಸೊ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಎಷ್ಟ್ ಚಂದ ಎಣ್ಣೆ ಹಾಕಿ ಬೇಯಿಸ್ಕೊಂತೀರಿ, ಗರಿ ಗರಿ ಆಗಿ ಚಂದ ಕ್ರಿಸ್ಪಿಯಾಗಿ, ಇನ್ನು ಒಳಗಡೆ ಮೆತ್ತಗೆ ಹೊರಗಡೆ ಕ್ರಿಸ್ಪಿಯಾಗಿ ಚೆನ್ನಾಗ್ ಬರ್ತವ ನೋಡ್ರಿ. ಜ್ಯೂಸಿ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿ ಬರ್ತವ. ಒಂದ್ಸತಿ ಬೇಯಿಸ್ಕೊಂಡಾದ್ಮೇಲೆ ಬೆಲ್ಲ ಮತ್ತೆ ಗೆಣಸು ಚಂದಾಗ ಒಳಗಡೆ ಬೆಂದಿರ್ತದ, ಪಾಕ ತರ ಬಿಟ್ಟಿರ್ತದ, ತಿನ್ಬೇಕಾದ್ರೆ ಸಖತ್ ಟೇಸ್ಟಿಯಾಗಿ ಅನಿಸ್ತದ ನೋಡ್ರಿ. ಸೊ ಈ ತರ ನಾನು ಬೇಯಿಸ್ಕೊಳತ್ತೀನಿ ನೋಡ್ರಿ. ಇನ್ನು ನೀವೇನಾದ್ರೂ ನನ್ನ ಚಾನಲ್ಗ ಹೊಸಬ್ರಾಗಿದ್ರಿ ಅಂತ ಅಂದ್ರ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಈ ಚಾನಲ್ದೊಳಗ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳನ್ನೇ ನಾನು ಜಾಸ್ತಿ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಒಂದ್ಸತಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹೊಸ ಹೊಸ ರೆಸಿಪಿಗಳನ್ನ ಹಾಕಿದಾಗ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತದ, ನೀವೇ ನೋಡ್ಬೋದು. ಎಸ್ ಗೈಸ್ ನೋಡ್ರಿ ಎಷ್ಟ್ ಚೆನ್ನಾಗಿ ಎಷ್ಟೊಂದು ಹೋಳಿಗೆ ಮಾಡ್ಬಿಟ್ಟೆ ನಾನು. ಎಸ್ ಫೈನಲಿ ಎಷ್ಟು ಹೋಳಿಗೆ ಆಗ್ಯಾವ ನೋಡ್ರಿ. ಮಿನಿಮಮ್ ಒಂದ್ 8-10 ಹೋಳಿಗೆ ಅಂತೂ ಆಗ್ಯಾವ. ಇದನ್ನ ತುಪ್ಪ ಹಾಕೊಂಡು ತಿಂದ್ಬಿಟ್ರ ಸ್ವರ್ಗ ನೋಡ್ರಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ನೀವು ಟ್ರೈ ಮಾಡ್ರಿ, ಸಂಕ್ರಾಂತಿಗೆ ಟ್ರೈ ಮಾಡಿ ಟೇಸ್ಟ್ ಮಾಡ್ಬಿಟ್ಟು ಹೆಂಗ್ ಬಂದವ ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ ಒಳಗ ತಿಳಿಸೋದ್ ಮಾತ್ರ ಮರಿಬೇಡ್ರಿ.
ಇನ್ನು ಹೊಸ
ರೆಸಿಪಿ ಜೊತೆಗೆ ನೆಕ್ಸ್ಟ್ ವಿಡಿಯೋದಾಗ ಮತ್ ನಿಮ್ ಜೊತೆಗೆ ಬರ್ತೀನಿ ರೀ. Thank you guys. ಅಲ್ಲಿ ಜೊತೆಗೆ ಟ್ರೈ ಮಾಡ್ರಿ, ಟೇಸ್ಟ್ ಮಾಡಿ.